ಬನ್ನಿ ಸ್ನೇಹಿತರೆ, ಇವಾಗ ಕ್ರಯ ಆಗಿರುವ ತಿಳುವಳಿಕೆ ಚೀಟಿನ ತಿಳಿಯೋಣ. ನಮಸ್ಕಾರ ಗೆಳೆಯರೇ, ಇಂದು ನಾವು ಮ್ಯೂಟೇಷನ್ ರಿಜಿಸ್ಟರ್ ಎಂದರೇನು, ಅದು ಹೇಗೆ, ಯಾವಾಗ ಉಪಯೋಗವಾಗುತ್ತದೆ ಎಂದು ತಿಳಿಯೋಣ ಬನ್ನಿ. ಮ್ಯೂಟೇಷನ್ ರಿಜಿಸ್ಟರ್ ಎಂದರೆ ಭೂಮಿ ಯಾರಾದರೂ ಮಾರಾಟ, ಹಸ್ತಾಂತರ, ವಾರಸುದಾರರ ಹೆಸರು ಸೇರಿಸುವುದು, ದಾನ, ಗಿಫ್ಟ್, ವಾಸಿಯತ್ತು, ಸರ್ಕಾರದ ಸ್ವಾಧೀನದ ಮುಂತಾದ ವ್ಯವಹಾರಗಳ ನಂತರ ಹೊಸ ಮಾಲೀಕರ ಹೆಸರನ್ನು R T C records of rights ಅಥವಾ ಖಾತೆ ಪುಸ್ತಕದಲ್ಲಿ ಸೇರಿಸಲು ತಯಾರಾಗುವ ದಾಖಲೆ ಎಂ ಆರ್ ಆಗಿರುತ್ತದೆ. ಇನ್ನು ಮುಂದೆ ಎಂ ಆರ್ ದಾಖಲೆ ಯಾವ ಸಂದರ್ಭಗಳಲ್ಲಿ ಸಿಗುತ್ತದೆ ಎಂದು ತಿಳಿಯೋಣ. ಎಂ ಆರ್ ದಾಖಲೆಯನ್ನು ನೀವು ಭೂಮಿಯನ್ನು ಖರೀದಿ ಮಾಡ್ತೀರಾ, ಯಾರಿಂದನಾದ್ರು ಭೂಮಿನ ಖರೀದಿ ಮಾಡಿದಂತಹ ಸಂದರ್ಭದಲ್ಲಿ ಆ ಎಂ ಆರ್ ನಲ್ಲಿ ನೀವು ಯಾರಿಂದ ಭೂಮಿಯನ್ನು ಖರೀದಿ ಮಾಡಿದಿರಿ, ಅದು ಎಷ್ಟು ಎಕರೆ ಜಮೀನನ್ನು ಖರೀದಿ ಮಾಡಿದಿರಿ ಎಂಬ ಮತ್ತೆ ಎಷ್ಟು ರೂಪಾಯಿಗಳಿಗೆ ಖರೀದಿ ಮಾಡಿದಿರಿ ಎಂಬ ಡೀಟೇಲ್ಸ್ ಇರುತ್ತೆ. ಅದ್ರ ಜೊತೆಗೆ ಅದರಲ್ಲಿ ನೀವು ಖರೀದಿ ಮಾಡಿದ ನೋಂದಣಿಯಾದ ರಿಜಿಸ್ಟರ್ ನಂಬರ್ ಏನಿರುತ್ತೆ ಅದನ್ನು ಸಹ ರಿಜಿಸ್ಟರ್ ಎಂಟ್ರಿ ಮಾಡಿರ್ತಾರೆ. ಇವಾಗ ನೀವು ಮಾರಾಟ ಮಾಡಿರ್ತೀರಾ, ನೀವು ಯಾರಿಗೋ ಒಬ್ರು ಮಾರಾಟ ಮಾಡಿರ್ತೀರಾ, ಅಂತ ಸಂದರ್ಭದಲ್ಲೂ ಕೂಡ ಸೇಮ್ ನೋಂದಣಿ ಮಾಡೋ ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿರ್ತಾರೆ. ನೀವು ಯಾರಿಗೆ ಎಷ್ಟು ರೂಪಾಯಿಗೆ ಯಾರ್ಯಾರು ಮಾರಾಟ ಮಾಡಿದ್ರು, ಯಾರ್ಯಾರಿಂದ ಯಾರಿಂದ ಯಾರಿಗೆ ಬದಲಾವಣೆ ಆಯಿತು ಅಂತ ಕೂಡ ನೋಂದಣಿ ಆಗಿರುತ್ತೆ. ಇವಾಗ ನಿಮ್ಮ ತಂದೆ ತಾಯಿಯವರು ಮರಣ ಹೊಂದಿರ್ತಾರೆ, ಇಲ್ಲ ನಿಮ್ಮ ತಾತ ಅವರು ಮರಣ ಹೊಂದಿರ್ತಾರೆ, ವಂಶವೃಕ್ಷವಾಗಿ ಬಂದಿರೋಂಥ ಜಮೀನಿರುತ್ತೆ, ಆ ಜಮೀನ ನಿಮ್ಮ ಹೆಸರು ಖಾತೆ ಮಾಡಿಸ್ಕೋಬೇಕು. ಅಂತ ಸಂದರ್ಭದಲ್ಲಿ ಪೌತಿ ಖಾತೆ ಅಂತ ಅದನ್ನ ಆಸ್ತಿನ ನಿಮ್ಮ ಹೆಸರಿಗೆ ಮಾಡಿಸ್ಕೊಂಡಾಗ ಈ ಎಂ ಆರ್ ನಲ್ಲಿ ನೋಂದಣಿ ಆಗುತ್ತೆ. ಪೌತಿ ಖಾತೆ ಅಂತ ಆ ಖಾತೆನ ಬದಲಾವಣೆ ಮಾಡ್ಕೋಬಹುದು. ಸರ್ಕಾರಗಳು ಕೆಲವು ಬಡವರಿಗೆ ಭೂಮಿ ಇಲ್ಲದಂತಹ ಸಂದರ್ಭದಲ್ಲಿ ಬಗರುಕುಂ ಹಾಗೂ ಬೇರೆ ರೀತಿಯಲ್ಲಿ ಭೂಮಿಯನ್ನು ಹಸ್ತಾಂತರ ಮಾಡುತ್ತಾರೆ ಹಾಗೂ ಅವರಿಗೆ ಉಳುಮೆಗೆ ಭೂಮಿ ಇಲ್ಲದಂತಹ ಸಂದರ್ಭದಲ್ಲಿ ಭೂಮಿಯನ್ನು ನೀಡಲಾಗುತ್ತದೆ. ಅಂತಹ ಮಾಹಿತಿಗಳು ಸಹ ಈ ಎಂ ಆರ್ ನಲ್ಲಿ ರಿಜಿಸ್ಟರ್ ಆಗಿರ್ತವೆ. ಭೂಮಿಯನ್ನು ಯಾರಾದರೂ ನಿಮಗೆ ಉಡುಗೊರೆಯಾಗಿ ಕೊಟ್ಟಿರ್ಬೋದು, ಇಲ್ಲ ನಿಮ್ಗೆ ನಿಮ್ಮ ಸಾಕೊಂಡಿರ್ತಾರೆ, ಅವ್ರು ನಿಮಗೆ ದಾನ ಗಿಫ್ಟ್ ಅಂತ ಗಿಫ್ಟ್ did ಅಂತ ಕೊಟ್ಟಿರ್ತಾರೆ. ಇಂಥ ಸಂದರ್ಭದಲ್ಲಿ ನಡೆದಂತಹ ವರ್ಗಾವಣೆಗಳನ್ನು ಸಹ ಈ ಎಂ ಆರ್ ನಲ್ಲಿ ನೋಡಬಹುದು. ಹಾಗೆಯೇ ಈ ಎಂ ಆರ್ ದಾಖಲೆಯ ಉಪಯೋಗ ಏನು ಏನು ಎಂದು ತಿಳಿಯೋಣ ಬನ್ನಿ. ಹೊಸ ಮಾಲೀಕರ ಹೆಸರಿನಲ್ಲಿ ಖಾತೆ ಬದಲಾವಣೆ ಮಾಡಲು ಸಾಧ್ಯವಾಗುತ್ತದೆ. ಇವಾಗ ಹೊಸದಾಗಿ ಯಾರು ಆ ಭೂಮಿಗೆ ಮಾಲೀಕರಾಗ್ತಾರೋ ಅವರ ಹೆಸರಿಗೆ ಖಾತೆನ ಬದಲಾವಣೆ ಆಗುತ್ತೆ. ಆರ್ ಟಿ ಸಿ ಪಾಣಿಯಲ್ಲಿ ಹೊಸದಾಗಿ ತಗೊಂಡಂತಹ, ಖರೀದಿ ಮಾಡಿದಂತಹ ಅಥವಾ ದಾನದಿಂದ ಬಂದಂತಹ, ಸರ್ಕಾರದಿಂದ ಬಂದಂತಹ ಇಲ್ಲ ಪೌತಿ ಖಾತೆ ಯಾರಿಗಾಗಿರುತ್ತೋ ಅಂಥವರ ಹೆಸರು ಈ ಪಾಣಿಯಲ್ಲಿ ಕೂತ್ಕೊಳ್ಳುತ್ತೆ ಮತ್ತು ಭೂಮಿಯ ವಿವಾದಗಳು ಸಾಕ್ಷಿಯಾಗಿ ಬಳಸಲಾಗುತ್ತೆ. ಅಂದ್ರೆ ನಿಮ್ ಜಮೀನು ಏನಾದ್ರೂ ಒಂದು ಫೋರ್ಜರಿ ಆಗಿದ್ದಾಗ, ಮತ್ತೆ ನಿಮಗೆ ಗೊತ್ತಿಲ್ಲದೇನೆ ಬೇರೆಯವರು ನಿಮ್ಮನ್ನ ಜಮೀನ ಬಂದು ಆಕ್ರಮಿಸ್ಕೊಂಡಾಗ, ನಿಮ್ಮ ಜಮೀನನ್ನು ಒತ್ತುವರಿ ಮಾಡಿದಂತಹ ಸಂದರ್ಭದಲ್ಲಿ ಈ ಎಲ್ಲ ಎಮ್ ಆರ್ಗಳ ನಮ್ಗೆ ಈ ಜಮೀನು ನಮ್ಗೆ ಇಷ್ಟು ಬಂದಿತ್ತು, ಇಷ್ಟು ಎಕರೆ ನಮಗೆ ಬರೆದು ಕೊಟ್ಟಿದ್ದಾರೆ ಅಂತ ಒಂದು ಸೇಲ್ ಡೀಡ್ ಪತ್ರ ಆಗಲಿ, ಅದ್ರ ಜೊತೆಗೆ ಎಮ್ ಆರ್ ಕೂಡ ತುಂಬಾ ಉಪಯೋಗ ಆಗುತ್ತೆ. ಈ ಎಮ್ ಆರ್ ಸಂಖ್ಯೆನ ನೀವು ಎಲ್ಲಿ ಕಾಣಬಹುದು ಅಂತ ಹೇಳಿದ್ರೆ ನಿಮ್ಮ ಪಾಣಿ ಅಂದರೆ ಆರ್ ಟಿ ಸಿಯಲ್ಲಿ ಕಾಣಬಹುದು. ರಿಮಾರ್ಕ್ ಅಂತ ಹಾಕಿರ್ತಾರೆ, ಬನ್ನಿ ನಾನು ತೋರಿಸ್ತೀನಿ. ರಿಮಾರ್ಕ್ ಅಂತ ಹಾಕಿರ್ತಾರೆ. ಆ ವಿಭಾಗದಲ್ಲಿ ಎಮ್ ಆರ್ ನಂಬರ್ ಮತ್ತೆ ಎಮ್ ಆರ್ ನಂಬರ್ ಮತ್ತೆ ಅದ್ರ ಜೊತೆಗೆ ಇಯರ್ ಹಾಕಿರ್ತಾರೆ. ಯಾವ ಇಯರ್ ಅಲ್ಲಿ ಈ ಎಮ್ ಆರ್ ಆಗಿದೆ, ಮ್ಯೂಟೇಷನ್ ರಿಜಿಸ್ಟರ್ ಯಾವಾಗ ಆಗಿದೆ ಅಂತ ಒಂದು ಇಯರ್ ಹಾಕಿರ್ತಾರೆ. ಅಲ್ಲಿಂದ ತಿಳಿದ ಎಮ್ ಆರ್ ಅನ್ನು ಯಾವ ರೀತಿ ಡಿಜಿಟಲ್ ನಲ್ಲಿ ಚೆಕ್ ಮಾಡಬಹುದು ಅಂತ ಕೇವಲ ಕೆಲವು ನಿಮಿಷಗಳಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಇನ್ನೂ ಯಾರಾದರೂ ನಮ್ಮ your info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡಿದಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ನಮಗೆ ಇನ್ನಷ್ಟು ವಿಡಿಯೋ ಮಾಡುವುದಕ್ಕೆ ಉತ್ತೇಜನ ನೀಡಿದಂತೆ ಆಗುತ್ತದೆ. ಭೂಮಿ ಆರ್ ಟಿ ಸಿ ಅಂತ ಸರ್ಚ್ ಮಾಡಿ ಬರುತ್ತೆ. ಇಲ್ಲಿ ಭೂಮಿ ಆರ್ ಟಿ ಸಿ ಅಂತ ಸರ್ಚ್ ಮಾಡಿದಾಗ ಇಲ್ಲಿ ಎಮ್ ಆರ್ ಅಂತ ಇದೆಯಲ್ವಾ, ಇಲ್ಲಿರುವಂಥ ಎಮ್ ಆರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬರುತ್ತೆ ನಿಮಗೆ ನಿಮ್ಮ ಡಿಸ್ಟಿಕ್, ಯಾವ್ದು ಡಿಸ್ಟಿಕ್ ಬರುತ್ತೆ ನಿಮಗೆ ಆ ಡಿಸ್ಟಿಕ್ನ ಹಾಕೊಳ್ಳಿ. ತಿರ್ಗಾ ತಾಲೂಕು ಯಾವ್ದು ಬರುತ್ತೆ ಆ ತಾಲೂಕು ಹಾಕೊಳ್ಳಿ. ಹೋಬಳಿ ಯಾವ್ದು ಬರುತ್ತೆ ಆ ಹೋಬಳಿ ಹಾಕೊಳ್ಳಿ. ಇಲ್ಲಿ ಬಂದು ನಿಮ್ಮ ವಿಲೇಜ್ ಯಾವ್ದು ಬರುತ್ತೆ ಆ ವಿಲೇಜ್ ಹಾಕೊಳ್ಳಿ. ಇಲ್ಲಿ ಸರ್ವೆ ನಂಬರ್ ಹಾಕೊಳ್ಳಿ. ಸರ್ಚ್ ಮಾಡಿದ್ರೆ ನಿಮಗೆ ಈ ಥರ ಡೀಟೇಲ್ಸ್ ಬರುತ್ತೆ. ಈ ಡೀಟೇಲ್ಸಲ್ಲಿ ನೀವು ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗೆ ಇಲ್ಲಿ ಇಲ್ಲಿ ಖಾತೆ ಖಾತೆ ಬದಲಾವಣೆ ಅಂತ ಇದೆ. ಪೌತಿ ಖಾತೆ ಯಾವ ಇಯರು, ಸರ್ವೆ ನಂಬರ್ ಮಾಮೂಲಿ ಪೋಡಿ ಇದ್ರೆ ಪೋಡಿ ಆಗಿರುತ್ತೆ ನೋಡಿ. ವಿಭಾಗ ವಿಭಾಗ ಮಾಡ್ಕೊಂಡಿದ್ರೆ ವಿಭಾಗ ಅಂತ ತೋರಿಸುತ್ತೆ. ವಿಭಜನೆ, ತಿರ್ಗಾ ಭೋಗ್ಯ, ಭೋಗ್ಯ ಹಾಕಿದ್ರೆ ಭೋಗ್ಯ ಅಂತ ತೋರಿಸುತ್ತೆ. ಬಿಡುಗಡೆ, ಭೋಗ್ಯನ ಬಿಡುಗಡೆ ಮಾಡ್ಕೊಂಡಿದ್ರೆ ಬಿಡುಗಡೆ ಅಂತ ತೋರಿಸುತ್ತೆ. ತಿರ್ಗಾ ಆಧಾರ ಭೋಗ್ಯ, ತಿರ್ಗಾ ಭೋಗ್ಯ ಅಂತ ಭೋಗ್ಯ ತೋರಿಸುತ್ತೆ. ಇವಾಗ ಬೇರೆಯವ್ರದ್ದು ಕ್ರಯ ಆಗಿರೋದು ಕೂಡ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲೇನೆ ಕ್ರಯ ಆಗಿದೆ, ತಿಳುವಳಿಕೆ ಚೀಟಿ, ಕ್ರಯ ಕ್ರಯ ಕ್ರಯ. ಈ ತರ ನಿಮ್ಮ ಆಸ್ತಿಯಲ್ಲಿ ಏನು ವರ್ಗಾವಣೆ ಆಗಿರುತ್ತೋ, ಯಾವ್ಯಾವ ವರ್ಗಾವಣೆಗಳು ಆಗಿರ್ತವೋ ಆ ಎಲ್ಲಾ ವರ್ಗಾವಣೆಗಳ ಮಾಹಿತಿ ಎಂ ಆರ್ ನಲ್ಲಿ ನೋಡಬಹುದು. ಇದು ಡಿಜಿಟಲ್ ಬಂದು ಹೊಸ ಡೀಟೇಲ್ಸ್ ಸಿಗುತ್ತೆ. ಹಾಗೆಯೇ ಹಳೆ ಮಾಹಿತಿಗಳಿಗೆ ನೀವು ಆಫೀಸ್ಗಳಿಗೆ ಹೋಗ್ಬೇಕು, ಇಲ್ಲಾಂದ್ರೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕಲ್ಲಿ ನೀವು ಹಳೆ ಎಮ್ ಆರ್ನ ಯಾವ ರೀತಿ ಪಡಿಬಹುದು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನೋಡಿ ನೀವು ಎಮ್ ಆರ್ನ ಪಡಿಬಹುದು. ಇವಾಗ ನೋಡಿ, ಒಂದು ಎಮ್ ಆರ್ ಯಾವ ಥರ ಇರುತ್ತೆ, ಬೋಗಿ ಹಾಕಿರೋ ಎಮ್ ಆರ್ದು ಅಂತ ತೋರಿಸ್ತೀನಿ ನೋಡಿ.
ಇಲ್ಲಿಗೆ ಬಂದು ಪ್ರೀವ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಓಪನ್ ಆಗುತ್ತೆ. ಈ ಥರ ಬರುತ್ತೆ. ನಮೂನೆ ಹನ್ನೆರಡು ಮ್ಯೂಟೇಷನ್ ರಿಜಿಸ್ಟರ್ ನಿಯಮ. ಇಲ್ಲಿ ಎಮ್ ಆರ್ ನಂಬರ್ ಬರುತ್ತೆ, ಎಮ್ ಆರ್ ವಹಿವಾಟು ಸಂಖ್ಯೆ, ವರ್ಷ, ಯಾವ ವರ್ಷ ವಹಿವಾಟಾಗಿರೋದು. ಇಲ್ಲಿ ನೋಡಿ, ಇದು ಸಂಖ್ಯೆ N P R one part four zero zero two seven one ಅಂತ ದಿನಾಂಕ ಬರುತ್ತೆ. ಅನುಮೋದಿಸಿದೆ, ಯಾವ ಇಯರ್ ನೋಡಿ ಇಲ್ಲಿದೆ ನೋಡಿ. ಕೋರ್ಟ್ ತಡೆಗೆ ಒಳಗಾದ ವಹಿವಾಟುದಾರರು ಕೆ ಟಿ ಮಂಜುನಾಥ್. ಇದು ಬೋಗಿ ಹಾಕಿದರೆ ಈ ಜಮೀನು ಬೋಗಿ ಹಾಕಿರೋದು, ಬೋಗಿ ಇದ್ದಿದ್ದು. ಬನ್ನಿ ಸ್ನೇಹಿತರೆ, ಇವಾಗ ಕ್ರಯ ಆಗಿರುವ ತಿಳುವಳಿಕೆ ಚೀಟಿನ ತಿಳಿಯೋಣ. ಇಲ್ಲಿ ಸೆಲೆಕ್ಟ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಪ್ರೀವ್ ಅಂತ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ತೋರಿಸುತ್ತೆ ಹಕ್ಕು ಬದಲಾವಣೆ ಮಾಡಿದವರು, ವಿಸ್ತೀರ್ಣ ಎಷ್ಟು ಎಕರೆ ಜಮೀನಿತ್ತು, ಮತ್ತೆ ಹಕ್ಕು ಬದಲಾವಣೆ ಪಡೆದವರು ಅಂದ್ರೆ ಯಾರು ಯಾರು ಮಾರಾಟ ಮಾಡಿದ್ರು, ಯಾರು ಅದನ್ನ ಪಡ್ಕೊಂಡ್ರು ಅಂತ ತೋರಿಸುತ್ತೆ. ವಿಸ್ತೀರ್ಣ ಎರಡು ಕುಂಟೆ, ಎರಡು ಕುಂಟೆ, ಈ ತರ ಯಾರು ತಗೊಂಡ್ರು ಅಂತ ಅಲ್ಲೇ ಡೀಟೇಲ್ಸ್ ಇರುತ್ತೆ. ನೀವು ಅದನ್ನ ತಗೊಂಡು ನಿಮ್ಗೆ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿ ಇದನ್ನ ನೀವು ಡೌನ್, ಇದು ವ್ಯೂ ಓನ್ಲಿ ಅಂತ ತೋರಿಸ್ತಾ ಇದೆ. ಇದನ್ನ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ತರ ಪೇಮೆಂಟ್ ಮಾಡಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಇನ್ನು ಮುಂದಿನ ವಿಡಿಯೋಗಾಗಿ ಹಲವಾರು ವಿಡಿಯೋಗಳನ್ನು ಮಾಡುತ್ತೇನೆ. ನಿಮ್ಮ ಪ್ರೋತ್ಸಾಹ ಬೇಕಾಗಿ ವಿನಂತಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು.